Renukaswamy ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲು ಸೇರಿ ಸೆರೆವಾಸ ಅನುಭವಿಸ್ತಾ ಇದ್ದಾರೆ. ಐಷಾರಾಮಿ ಲೈಫ್ ಸ್ಟೈಲ್, ಬಾಡಿ ಫಿಟ್ನೆಸ್ಗಾಗಿ ಡಯಟ್ ಮಾಡಿ ಹೆಲ್ದಿ ಫುಡ್ ಜೊತೆಗೆ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಾ ಇದ್ದ ನಟ ದರ್ಶನ್ ಗೆಳತಿ ಪವಿತ್ರ ಅಂಡ್ ಗ್ಯಾಂಗ್ ಜೊತೆ ಸೆಂಟ್ರಲ್ ಜೈಲ್ನಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಅಷ್ಟಕ್ಕೂ ನಟ ದರ್ಶನ್ ಅಂಡ್ ಪಟಾಲಂನ ಪರಪ್ಪನ ಅಗ್ರಹಾರದ ಜೈಲ್ನಲ್ಲ ದಿನಚರಿ ಹೇಗಿತ್ತು ಅಂತೀರಾ? ಇಲ್ಲಿದೆ ನೋಡಿ ರಿಪೋರ್ಟ್.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 2 ದಿನ ಕಳೆದ ಕಾಟೇರ. ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೀಶ್ ಭೇಟಿ, ದಚ್ಚು ಭಾವುಕ. ಮಗನನ್ನ ತಬ್ಬಿ ಕರಿಯ ಕಣ್ಣೀರು, ಪತ್ನಿ ಜೊತೆ ಮಾತುಕತೆ. ಎಸ್, ಅದೊಂದು ಘೋರ ಕೃತ್ಯದಿಂದ ಜೈಲು ಪಾಲಾದ ಕರಿಯ ಕಂಬಿ ಹಿಂದೆ ಕಣ್ಣೀರು ಹಾಕ್ತಿದ್ದಾನೆ. ತನ್ನ ಸಿಟ್ಟಿನಿಂದ ರೇಣುಕಾಸ್ವಾಮಿ ಕೊಲೆ ಮಾಡಿ ಪರಪ್ಪನ ಅಗ್ರಹಾರದಲ್ಲಿ ಪಶ್ಚಾತ್ತಾಪ ಪಡ್ತಿದ್ದಾನೆ. ದುಡುಕು ನಿರ್ಧಾರ, ಸಿಟ್ಟಿನಿಂದ ಹಿಡಿದು ಜೈಲು ಬಂದಿಯಾಗಿದ್ದಾನೆ. ಬೆಳಿಗ್ಗೆ ವರ್ಕೌಟ್, ತನಗೆ ಬೇಕಾದ ಫುಡ್, ಕಂಡ ಕಂಡ ಕಡೆ ರೇಡ್ ಮಾಡ್ತಾ ಇದ್ದ ರಾಬರ್ಟ್ ಜೈಲು ಸಿಬ್ಬಂದಿ ನೀಡಿದ ಅನ್ನ ಸಾಂಬಾರ್, ಚಪಾತಿ ಸವಿಯುತ್ತಾ ಪರಪ್ಪನ ಅಗ್ರಹಾರದಲ್ಲಿ 2 ದಿನದಿಂದ ಮುದ್ದೆ ಮುರಿತಿದ್ದಾನೆ. ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸ್ಪೆಷಲ್ ಬ್ಯಾರಕ್ನ ಕೊಠಡಿಯಲ್ಲಿರೋ ನಟ ದರ್ಶನ್ ಅಕ್ಷರಶಃ ಹೈರಾಣಾಗ ಹೋಗಿದ್ದಾರೆ. ಕಳೆದ 2 ದಿನಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸೆರೆವಾಸ ಅನುಭವಿಸ್ತಾ ಇರೋ ದರ್ಶನ್ ದುಗುಡ ದುಮ್ಮಾನದಲ್ಲಿ ದಿನ ದೂಡ್ತಿದ್ದಾರೆ. ಪ್ರಮುಖ ಜೈಲಿನ ಸ್ಟೇಷನ್ ಬ್ಯಾರಕ್ನ ಕೊಠಡಿಯಲ್ಲಿ ಸಹ ಕೈದಿ ವಿನಯ್, ಪ್ರದೂಷ್, ಧನ್ರಾಜ್ ಜೊತೆ ಜೈಲು ವಾಸಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ನಟ ದರ್ಶನ್ ನೋಡೋಕೆ ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಆಗಮಿಸಿದ್ರು. ದರ್ಶನ್ ಪತ್ನಿ ಮತ್ತು ಮಗನ ಬಳಿ ಕಣ್ಣೀರು ಹಾಕಿದ್ದಾರೆ. ಮಗ ವಿನೀಶ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ನೋಡ್ತಾ ಇದ್ದಂತೆ ದರ್ಶನ್ ಭಾವುಕರಾದ್ರು ಎನ್ನಲಾಗಿದೆ. ಮಗನನ್ನ ತಬ್ಬಿಕೊಂಡು ಕೆಲ ಹೊತ್ತು ಕಣ್ಣೀರು ಹಾಕಿ ಪತ್ನಿ ಬಳಿ ನಡೆದ ಘಟನೆ ಬಗ್ಗೆ ಮಾತನಾಡಿದ್ರು ಅಂತ ತಿಳಿದು ಬಂದಿದೆ. ಕಾನೂನು ಹೋರಾಟದ ಬಗ್ಗೆ ದರ್ಶನ್ಗೆ ಮಾಹಿತಿ ನೀಡಿದ್ದು, ದರ್ಶನ್ಗೆ ಧೈರ್ಯ ತುಂಬಿ ಜೈಲಿನಿಂದ ವಿಜಯಲಕ್ಷ್ಮಿ ವಾಪಸ್ ಹೊರಟರು. ಜೊತೆಗೆ ದರ್ಶನ್ ಆಪ್ತ ವಿನೋದ್ ಪ್ರಭಾಕರ್ ಕೂಡ ದರ್ಶನ್ರನ್ನ ಭೇಟಿ ಮಾಡಿದ್ರು. ದರ್ಶನ್ ಭೇಟಿ ಬಳಿಕ ನಟ ವಿನೋದ್ ಪ್ರಭಾಕರ್ ಮಾತನಾಡಿ, ಮೃತ ರೇಣುಕಾಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ನೋವು ಭರಿಸೋ ಶಕ್ತಿ ನೀಡಲಿ. ದರ್ಶನ್ ಅವರು ಮೌನವಾಗಿದ್ರು. ನನ್ನನ್ನ ನೋಡ್ತಾ ಇದ್ದಂತೆ ಏನ್ ಟೈಗರ್ ಅಂತ ಹೇಳಿದ್ರು, ಅಷ್ಟೇ ನನ್ನ ಬಳಿ ಮಾತನಾಡಿದ್ರು ಎಂದ್ರು.
ಪಾಪ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಆಮೇಲೆ ಅವ್ರ ಕುಟುಂಬಕ್ಕೆ, ಅವ್ರ ತಂದೆ ಆಗಲಿ, ತಾಯಿ ಆಗಲಿ, ಅವ್ರ ಅಜ್ಜಿ ಆಗಲಿ, ಆಮೇಲೆ ಅವ್ರ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ, ಅವ್ರಿಗೂ ಭಗವಂತ ಧೈರ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಪರಪ್ಪನ ಅಗ್ರಹಾರಕ್ಕೆ ಪವಿತ್ರ ಪರ ವಕೀಲರ ಭೇಟಿ.
ನಾರಾಯಣಸ್ವಾಮಿ ಜೊತೆ ಕಾನೂನು ಹೋರಾಟದ ಬಗ್ಗೆ ಚರ್ಚೆ. ಇತ್ತ ಐಷಾರಾಮಿ ಜೀವನ ನಡೆಸ್ತಾ ಇದ್ದ ಪವಿತ್ರಾಗೆ ಒಗ್ಗದ ಉಪ್ಪು ಖಾರ ರುಚಿ ಇಲ್ಲದ ಅರೆಬೆಂದ ಊಟದ ಜೊತೆಗೆ ಚಾಪೆ ಮೇಲೆ ಸರಿಯಾಗಿ ನಿದ್ರಿಸಲಾಗದೆ ಚಡಪಡಿಸ್ತಿದ್ಲಾಳಂತೆ. ರಾತ್ರಿ ಬೇಗ ಮಲಗಿದ್ರೂ ಪದೇ ಪದೇ ಎಚ್ಚರಗೊಳ್ಳುತ್ತಿದ್ದ ಪವಿತ್ರಾಗೆ ಜೈಲುವಾಸ ನರಕದಂತಾಗ್ಬಿಟ್ಟಿದೆ. ಪವಿತ್ರ ಗೌಡ ಪರ ವಕೀಲ ನಾರಾಯಣಸ್ವಾಮಿ ಭೇಟಿ ನೀಡಿ ಕಾನೂನು ಹೋರಾಟದ ಬಗ್ಗೆ ಚರ್ಚೆ ನಡೆಸಿದ್ರು. ಆರೋಪಿ ನಿಖಿಲ್ ನಾಯಕ್ ಭೇಟಿಯಾದ ಕುಟುಂಬಸ್ಥರು, ಬಟ್ಟೆ ಮತ್ತು ಹಣ್ಣು ನೀಡಿದ ತಾಯಿ ಮತ್ತು ಅಕ್ಕಂದಿರು. ಇತ್ತ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A17 ಆರೋಪಿ ನಿಖಿಲ್ ನಾಯಕ್ನನ್ನ ಕುಟುಂಬಸ್ಥರು ಭೇಟಿಯಾದರು. ಮಗನಿಗೆ ತಂದಿದ್ದ ಬಟ್ಟೆ ಮತ್ತು ಹಣ್ಣು ನೀಡಿ ಭೇಟಿಯಾಗಿ ವಾಪಸ್ ಹೊರಟರು. ಪರಪ್ಪನ ಅಗ್ರಹಾರಕ್ಕೆ ನಮ್ಮನೆ ಸುಮ್ಮನೆ ಆಶ್ರಮದ ಟ್ರಸ್ಟಿ ಮಂಗಳಮುಖಿ ನಕ್ಷತ್ರ ಜೈಲಿನ ಬಳಿ ಆಗಮಿಸಿ ನಟ ದರ್ಶನ್ ಗ್ಯಾಂಗ್ನ A11 ಆರೋಪಿ ನಾಗರಾಜ್ನನ್ನ ಭೇಟಿಯಾದರು. ಆಶ್ರಮದ ಕಟ್ಟಡ ನಿರ್ಮಾಣಕ್ಕೆ ನಟ ದರ್ಶನ್ ಆರ್ಥಿಕ ನೆರವು ನೀಡಿದ್ದಾರೆ. ದರ್ಶನ್ ತಪ್ಪು ಮಾಡಿದ್ರೆ ಶಿಕ್ಷೆಯಾಗಲಿ, ನಮಗೆ ಅನ್ನ ನೀಡಿದ್ದಾರೆ, ಹಾಗಾಗಿ ಭೇಟಿಗೆ ಬಂದಿದ್ದೇವೆ ಎಂದರು. ಒಟ್ನಲ್ಲಿ ನಟ ದರ್ಶನ್, ಗೆಳತಿ ಪವಿತ್ರ ಅಂಡ್ ಟೀಮ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ತಮ್ಮ ಸ್ಥಿತಿ ಬಗ್ಗೆ ಪರಿತಪಿಸ್ತಾ ಇದ್ದಾರೆ. ಇತ್ತ ಆರೋಪಿಗಳ ಕುಟುಂಬಸ್ಥರು ಒಬ್ಬೊಬ್ಬರಾಗಿ ಜೈಲಿಗೆ ಭೇಟಿ ನೀಡಿ ತಮ್ಮವರನ್ನ ಭೇಟಿಯಾಗಿ ತೆರಳುತ್ತಾ ಇದ್ದಾರೆ.
ನಾಗರಾಜ್ ಅವ್ರನ್ನ ಭೇಟಿ ಮಾಡಕ್ಕೆ ಹೋಗಿದ್ವಿ, ಬಟ್ ಒಂದೆರಡು ನಿಮಿಷ ಅಷ್ಟೇ ಮಾತಾಡೋಕ್ಕೆ ಸಮಯಾವಕಾಶ ಕೊಟ್ಟರು. ಬೇರೆ ಯಾರನ್ನೂ ಭೇಟಿ ಮಾಡಕ್ಕೆ ಬಿಡಲಿಲ್ಲ.
ಹೇಗಿದ್ದಾರೆ?
ಇಲ್ಲ, ಇವರೇ ಯಾರನ್ನೂ ಭೇಟಿ ಮಾಡಕ್ಕೆ ಬಿಡ್ತಿಲ್ಲ. ನಾಗರಾಜ್ ಅವ್ರನ್ನ ಅದನ್ನು ಒಂದು 2 ನಿಮಿಷ ಅಷ್ಟೇ. ಸೊ ಆಗಿದ್ರೆ ಬೇರೆ ಏನಿಲ್ಲ. ನಾನು ಏನೂ ಇಲ್ಲ, ನಾರ್ಮಲಾಗಿ ಮಾತಾಡ್ಸಿದ್ವಿ ಅಷ್ಟೇ, ಬೇರೆ ಏನಿಲ್ಲ.
ಏನು ಮಾತಾಡಿದ್ರು ಅಂತ ಅಂದ್ಬಿಟ್ಟು ಎರಡು.
ಜೈಲಿನಲ್ಲಿ ನಟ ದರ್ಶನ್ ಸೇರಿದಂತೆ ಪವಿತ್ರ ಗೌಡಗೆ ಜೈಲೂಟ ಒಕ್ಕಿದೆ. ನಿದ್ರೆ ಬಾರದೆ ಜೈಲಿನಲ್ಲಿ ವಿಲವಿಲ ಅಂತ ಒದ್ದಾಡುವಂತಾಗಿದೆ. Murthy C, Zee Kannada News, Anekal. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.